ಜಗತ್ತು ಹೊಸ ಶೀತಲ ಸಮರದಲ್ಲಿ ವಿಭಜನೆ ಆಗ್ತಾ ಇರುವಾಗ ಪುಟಿನ್ ಅವರ ಜೊತೆಗಿರುವಂತಹ ಭಾರತದ ನಿರ್ಧಾರ ಪಶ್ಚಿಮವನ್ನ ದೂರ ಇಡಬಹುದಾದಂಥ ಅಪಾಯಕಾರಿ ಪರಿಣಾಮ ಆಗಲಿದೆಯಾ? ಪಾಶ್ಚಿಮಾತ್ಯ ದೇಶಗಳು ಮತ್ತೆ ಅಮೆರಿಕದ ದೃಷ್ಟಿಯಲ್ಲಿ ವಿಲನ್ ಆಗಿರುವಂತಹ ಪುಟಿನ್ ಭಾರತದ ಭೇಟಿ ಯಾವ ಪರಿಣಾಮಗಳನ್ನು ಬೀರಬಹುದು? ಡಾಲರ್ ಎದುರು ರೂಪಾಯಿ ಸಾರ್ವಕಾಲಿಕ ಕುಸಿತ ಕಂಡಿರುವಾಗ ಭಾರತ ಮತ್ತೆ Russia ನಿಜವಾಗಿಯೂ ಡಾಲರ್ ಪ್ರಾಬಲ್ಯವನ್ನ ಪ್ರಶ್ನಿಸುವತ್ತ ಸಾಗಬಹುದಾ? ಭಾರತದೊಂದಿಗೆ ಯಾವುದೇ ಮಿತಿಗೊಳಪಡದ ಪಾಲುದಾರಿಕೆಯ ಬಗ್ಗೆ ಪುಟಿನ್ ಹೇಳ್ತಾ ಇರೋದು ನಿಜವಾದ ಸ್ನೇಹಹಸ್ತದ ಸೂಚನೆನ ಅಥವಾ ಚೀನಾಕ್ಕೆ ಅಧೀನವಾಗೋದ್ರಿಂದ ಪಾರಾಗುವಂತ ಒಂದು ಹತಾಶ ತಂತ್ರನ? ಅಮೆರಿಕ ಜೊತೆಗೆ ಸಂಬಂಧ ತೀರಾ ಬಿಗಡಾಯಿಸಿದ ಹಾಗೆ ಕಾಣ್ತಾ ಇರುವಾಗ ಪುಟಿನ್ ಭಾರತ ಭೇಟಿ ಎತ್ತಿರುವಂತಹ ಈ ಮಹತ್ವದ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವು ಈ ವಿಡಿಯೋವನ್ನ ನೋಡ್ತಾ ಇದ್ರೆ ಈಗಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಇಂತಹ ಪ್ರಶ್ನೆಗಳನ್ನ ಕೇಳುವಂತಹ ನಿಮ್ಮ Vartha Bharati ಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ಕೂಡ ದೊಡ್ಡ ಶಕ್ತಿಯನ್ನು ಕೊಡ್ತಾರೆ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ತನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯವನ್ನ ಎಲ್ಲೆಡೆಗೆ ತಲುಪಿಸಿ. ಈಗಿನ ವಿಷಯಕ್ಕೆ ಬರೋಣ. ಇದು ಹೊಸ ಶೀತಲ ಸಮರದ ಯುಗ. ಅಮೆರಿಕ ಮತ್ತೆ ನ್ಯಾಟೋ ದೇಶಗಳು ಒಂದ್ ಕಡೆಗಿದ್ರೆ Russia ಮತ್ತೆ ಚೀನಾ ಇನ್ನೊಂದ್ ಕಡೆಗಿವೆ. ಈ ಶೀತಲ ಸಮರ ಭಾರತಕ್ಕೆ ಸಂಪೂರ್ಣವಾಗಿ ಹೊಸದು. ಎರಡನೇ ಮಹಾಯುದ್ಧದ ನಂತರ ನಡೆದಂತಹ ಶೀತಲ ಸಮರದಲ್ಲಿ ಭಾರತ ಯಾವುದೇ ಬಣದ ಭಾಗ ಆಗಿರಲಿಲ್ಲ, ಅದು ಅಲಿಪ್ತ ಚಳವಳಿಯತ್ತ ಸಾಗಿತ್ತು. ಆದ್ರೆ ಈಗ ಭಾರತ ಕೇಂದ್ರ ಪಾತ್ರದಲ್ಲಿದೆ ಮತ್ತೆ ಇಡೀ ಜಗತ್ತಿಗೆ ಇದ್ರ ಬಗ್ಗೆ ಗೊತ್ತಿದೆ. ಹೀಗಿರುವಾಗ Russia ಅಧ್ಯಕ್ಷ ಪುಟಿನ್ ಭಾರತದ ಭೇಟಿ ಮಹತ್ವವನ್ನು ಪಡೆದುಕೊಂಡಿದೆ. ಅಮೆರಿಕಕ್ಕೂ ಇದನ್ನ ಜೀರ್ಣಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಥವಾ ನೆಟೋ ದೇಶಗಳು ಅಥವಾ ಪಾಶ್ಚಿಮಾತ್ಯ ದೇಶಗಳಿಗೂ ಕೂಡ ಒಂದು ರೀತಿ ಚಡಪಡಿಕೆ ಆಗಿದೆ. ಭಾರತ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಯಾಕಂದ್ರೆ ಪಾಶ್ಚಿಮಾತ್ಯ ದೇಶಗಳು ಮತ್ತೆ ಅಮೆರಿಕದ ದೃಷ್ಟಿಯಲ್ಲಿ ಉಕ್ರೇನ್ ಯುದ್ಧದ ಕಾರಣಕ್ಕಾಗಿ ಸದ್ಯ Russia ವಿಲನ್ ಆಗಿದೆ. ಪುಟಿನ್ ಅವರನ್ನ ವಿಲನ್ ಅಂತಾನೆ ನೋಡ್ಲಾಗ್ತಾ ಇದೆ. ಈಗ ದೊಡ್ಡ ಪ್ರಶ್ನೆ ಏನು ಅಂತ ಅಂದ್ರೆ, ಉಕ್ರೇನ್ ಮತ್ತೆ Russia ನಡುವಿನ ಯುದ್ಧದ ನಡುವೆ ಭಾರತಕ್ಕೆ ಪುಟಿನ್ ಮೊದಲ ಭೇಟಿಯ ಉದ್ದೇಶ ಏನಿರಬಹುದು ಅನ್ನೋದು. ಭಾರತ ಪ್ರಸ್ತುತ ಅಮೆರಿಕ, ಚೀನಾ ಮತ್ತೆ Russia ಕ್ಕೆ ಹತ್ತಿರದಲ್ಲಿದೆ. ಅಮೆರಿಕದೊಂದಿಗೆ ಈಗ ಸುಂಕ ಯುದ್ಧ ನಡೀತಾ ಇದೆ. ಈ ಸುಂಕ ಯುದ್ಧದ ಪರಿಣಾಮವಾಗಿ Russia ದಿಂದ ತೈಲ ಆಮದು ಮಾಡಿಕೊಳ್ಳೋದನ್ನ ಭಾರತ ನಿಲ್ಲಿಸಿದೆ. ಚೀನಾದ ಮೇಲಿನ ಭಾರತದ ಅವಲಂಬನೆ ಹೆಚ್ಚಾಗಿದೆ. ಚೀನಾದ ಮೇಲಿನ Russia ದ ಅವಲಂಬನೆಯು ಕೂಡ ಹೆಚ್ಚಾಗಿದೆ. ಈಗ Russia ಜೊತೆಗೆ ಭಾರತ ಯಾವ ಒಪ್ಪಂದಗಳನ್ನ ಮಾಡಿಕೊಳ್ಳುತ್ತೆ? ಭಾರತದ ಎದುರಿನ ಸದ್ಯದ ಸಂದರ್ಭಗಳನ್ನ ಭಾರತದ ಆರ್ಥಿಕತೆ ಮತ್ತೆ ಭವಿಷ್ಯದ ಮೇಲೆ ನಿಜವಾಗಿಯೂ ಪರಿಣಾಮವನ್ನ ಬೀರ್ತವ ಅನ್ನುವಂಥ ಪ್ರಶ್ನೆ ಇದೆ. ಇನ್ನು ಈ ನಡುವೆ ಡಾಲರ್ ವಿರುದ್ಧ ರೂಪಾಯಿ ಮೌಲ್ಯ ತೊಂಬತ್ತಕ್ಕಿಂತನೂ ಹೆಚ್ಚು ಕುಸಿದಿದೆ. ಹಾಗಾದ್ರೆ Russia ದೊಂದಿಗೆ ಒಪ್ಪಂದ ಮಾಡಿಕೊಂಡ ನಂತರ ಬ್ರಿಕ್ಸ್ ಅನ್ನ ರೂಪಿಸೋದಕ್ಕೆ ಪ್ರಯತ್ನಿಸ್ತಾ ಇರುವಂತ ಹೊಸ ಆರ್ಥಿಕತೆಯತ್ತ ಭಾರತ ಯಾವುದೇ ಹೆಜ್ಜೆಯನ್ನ ಇಡ್ತದ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಉದ್ಭವಿಸುತ್ತೆ. ಯಾಕಂದ್ರೆ ಇಡೀ ಜಗತ್ತು ಪುಟಿನ್ ಭಾರತ ಭೇಟಿಯನ್ನ ಅಮೆರಿಕದ ಪ್ರಾಬಲ್ಯಕ್ಕೆ ಸವಾಲು ಅಂತ ಪರಿಗಣಿಸ್ತಾ ಇದೆ, ಮತ್ತೆ ಇದು ಭೌಗೋಳಿಕ ರಾಜಕೀಯ ತಿರುವು ಅಂತ ಕೂಡ ನಂಬಲಾಗಿದೆ.
ಈ ಭೇಟಿಯ ಮೂಲಕ ಭಾರತ ಮತ್ತೆ Russia ನಿಜವಾಗಿಯೂ ಡಾಲರ್ ಪ್ರಾಬಲ್ಯವನ್ನ ಪ್ರಶ್ನೆ ಮಾಡುವತ್ತ ಸಾಗಬಹುದಾ? Russia ಭಾರತದ ಜೊತೆಗೆ ನಿಂತ್ಕೊಂಡ್ರೆ ಅಮೆರಿಕಕ್ಕೆ ಸವಾಲು ಹಾಕೋದಕ್ಕೆ ಸಾಧ್ಯವಾಗುತ್ತಾ? ಅಥವಾ ಇದು ಚೀನಾ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡೋದಕ್ಕೆ Russia ತೆಗೆದುಕೊಂಡಂತಹ ಕ್ರಮನ? ಪುಟಿನ್ ಅವರ ವಕ್ತಾರ ಡಿಮಿಟ್ರಿ ಪೆಸ್ಕೋವ್ ಭಾರತದ ಹಾಗೇನೆ ಚೀನಾದೊಂದಿಗೆ ಗಡಿಗಳನ್ನು ಮೀರಿ ನಮ್ಮ ಸಹಕಾರವನ್ನು ವಿಸ್ತರಿಸೋದಕ್ಕೆ ನಾವು ಸಿದ್ಧರಿದ್ದೀವಿ, ಆದರೆ ಭಾರತದೊಂದಿಗಿನ ನಮ್ಮ ನಿಲುವು ಒಂದೇ ಆಗಿರುತ್ತೆ. ಭಾರತ ಯಾವುದೇ ಮಟ್ಟಿಗೆ ಸಹಕಾರವನ್ನು ಹೆಚ್ಚು ಮಾಡಿದ್ರೂ ಕೂಡ ಅದಕ್ಕೆ ನಾವು ಸಂಪೂರ್ಣವಾಗಿ ಸಿದ್ಧರಿದ್ದೀವಿ ಅಂತ ಹೇಳಿದ್ದಾರೆ. ಭಾರತ ರಷ್ಯಾದೊಂದಿಗೆ ನಿಲ್ಲದಂತೆ ಅಮೆರಿಕ ಇಂಧನ ಮತ್ತು ರಕ್ಷಣಾ ಕ್ಷೇತ್ರಗಳಲ್ಲಿ ನಿರ್ಬಂಧಗಳನ್ನು ವಿಧಿಸಿದೆ. ಆದರೆ Russia ತನ್ನದೇ ಆದ ರೀತಿಯಲ್ಲಿ ಸಿದ್ಧವಾಗಿದೆ. ಹಾಗಾದ್ರೆ Russia ಏನನ್ನ ಸೂಚಿಸ್ತಾ ಇದೆ? Russia ಭಾರತಕ್ಕೆ ಪ್ರಸ್ತಾಪ ನೀಡೋ ಮೂಲಕ ಚೀನಾದ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡೋದಕ್ಕೆ ಪ್ರಯತ್ನ ಪಡ್ತಿದೆಯಾ? ಮಾರುಕಟ್ಟೆ ಆರ್ಥಿಕತೆಗೆ ಸಂಬಂಧಪಟ್ಟ ಹಾಗೆ ಭಾರತ ಬೆಂಬಲಿಸಿದ್ರೆ Russia ಅಮೆರಿಕಕ್ಕೆ ಸವಾಲು ಹಾಕೋದು ಸಾಧ್ಯ ಆಗತ್ತೆ. ಆದ್ರೆ ಇಲ್ಲಿ ಭಾರತ ನಿಜವಾಗಿನೂ ಅದರೊಂದಿಗೆ ನಿಲ್ಲಬಹುದಾ? ರಷ್ಯಾಕ್ಕೆ ಹೆಚ್ಚು ರಫ್ತು ಮಾಡದೇ ಇದ್ರೂ ಕೂಡ ಭಾರತ ರಷ್ಯಾದಿಂದ ಆಮದು ಮಾಡಿಕೊಳ್ಳುತ್ತೆ. ಡಾಲರ್ ಎದುರು ರೂಪಾಯಿ ದುರ್ಬಲಗೊಂಡಿರೋದ್ರಿಂದ ಭಾರತದ ವ್ಯಾಪಾರ ಕೊರತೆ ಹೆಚ್ಚಾಗ್ತಾ ಇದೆ. ಇದು ಭಾರತದ ಆರ್ಥಿಕತೆಯ ಮೇಲೆ ನೇರ ಒತ್ತಡವನ್ನು ಉಂಟು ಮಾಡುತ್ತೆ. ಹಾಗೆ ಇನ್ನೊಂದು ಕಡೆಗೆ ಯುರೋಪಿಯನ್ ಭದ್ರತೆ ಮತ್ತೆ ನೆಟೋದ ಭದ್ರತೆ ಈಗ ಉಕ್ರೇನ್ ಅನ್ನ ಬಲಪಡಿಸೋದ್ರ ಮೇಲೆ ಅವಲಂಬಿತವಾಗಿದೆ ಅಂತ ಹೇಳಲಾಗಿದೆ. ಈ ಸಮಯದಲ್ಲಿ ಪುಟಿನ್ ಭಾರತದೊಂದಿಗೆ ಒಪ್ಪಂದವನ್ನ ಮಾಡಿಕೊಂಡ್ರೆ ಅದು ಅಪಾಯಕಾರಿ ಪರಿಸ್ಥಿತಿ ಆಗತ್ತೆ. ಇನ್ನು ಇದರ ನಡುವೆ ಪುಟಿನ್ ತಮ್ಮದೇ ಆದ ರೀತಿಯಲ್ಲಿ ಯುದ್ಧವನ್ನ ನಿರಂತರವಾಗಿ ಹೆಚ್ಚು ಮಾಡ್ತಾ ಇದ್ದಾರೆ. ಪ್ರಧಾನಿ ಮೋದಿ ಅವರು ಇದು ಯುದ್ಧದ ಸಮಯ ಅಲ್ಲ ಅಂತ ಹೇಳಿದ್ರು ಕೂಡ ಪುಟಿನ್ ಅವರು ದೆಹಲಿಯಲ್ಲಿ ಒಪ್ಪಂದಕ್ಕೆ ಬಂದ್ರೆ ಭವಿಷ್ಯದಲ್ಲಿ ಅದು ಯಾವ ಪರಿಣಾಮವನ್ನ ಬೀರುತ್ತೆ ಅನ್ನುವಂಥ ಒಂದು ಪ್ರಶ್ನೆ ಇದೆ. ಭಾರತ ರಷ್ಯಾದೊಂದಿಗೆ ಒಪ್ಪಂದ ಮಾಡ್ಕೊಂಡ್ರೆ ಅದು ನಿಜವಾಗಿನೂ ಇಡೀ ಪಾಶ್ಚಿಮಾತ್ಯ ಜಗತ್ತು ಮತ್ತೆ ಅಮೆರಿಕಕ್ಕೆ ದೊಡ್ಡ ಹೊಡೆತ ಆಗತ್ತಾ, ಅಥವಾ ಈ ಸಮಯದಲ್ಲಿ ಭಾರತ ತನ್ನ ಆರ್ಥಿಕತೆ ಅದರ ಭದ್ರತೆಯನ್ನ ನೋಡ್ಕೊಳ್ಬೇಕಾಗಿದೆಯಾ? Russia, ಚೀನಾ ಮತ್ತೆ ಭಾರತದ ಈ ಟ್ರಯಾಂಗಲ್ ಅಮೆರಿಕಕ್ಕೆ ಈಗ ಭಯವನ್ನ ತಂದಿದೆ. ಅಂದ್ರೆ ವಾಸ್ತವವಾಗಿ ಯುರೋಪಿಯನ್ ರಾಷ್ಟ್ರಗಳು ಈ ಅವಧಿಯಲ್ಲಿ ರಷ್ಯಾದೊಂದಿಗೆ ನಿಂತಿವೆಯೋ ಅಥವಾ ಇಲ್ವೋ ಅದು ಗೊತ್ತಿಲ್ಲ. ಆದ್ರೆ ರಷ್ಯಾದೊಂದಿಗೆ ನಿಂತಿರುವಂತಹ ಚೀನಾವನ್ನ ಅವರು ಬೆಂಬಲಿಸೋದಕ್ಕೆ ಸಿದ್ಧರಿದ್ದಾರೆ ಅನ್ನುವಂಥ ಸಂದೇಶ ಕೂಡ ಈಗ ಸ್ಪಷ್ಟ ಆಗಿದೆ. ಭಾರತ ತೆಗೆದುಕೊಳ್ಳುವಂತಹ ಯಾವುದೇ ನಿರ್ಧಾರ ಅಥವಾ ಯಾವುದೇ ಒಂದು ಹೊಸ ಒಪ್ಪಂದ ಪಾಶ್ಚಿಮಾತ್ಯ ದೇಶಗಳು ಮತ್ತೆ ಅಮೆರಿಕದ ಸುಂಕ ನೀತಿಗಳನ್ನೇ ಇಲ್ಲಿ ನೇರವಾಗಿ ಟಾರ್ಗೆಟ್ ಮಾಡುತ್ತೆ. ಉಕ್ರೇನ್ ಯುದ್ಧ ಕೊನೆಗೊಳ್ಬೇಕು ಅಂತ ಜಗತ್ತು ಬಯಸುತ್ತೆ, ಆದ್ರೆ Russia ಶಾಂತಿಯ ಬಗ್ಗೆ ಗಂಭೀರವಾಗಿಲ್ಲ ಅನ್ನೋದು ಈಗಿರುವಂತಹ ಆರೋಪ. ಆದ್ರೆ ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ. ಭಾರತ ಭೇಟಿಗೂ ಸ್ವಲ್ಪ ಮೊದಲು ಪುಟಿನ್ ಮಾಸ್ಕೋದಲ್ಲಿ ಅಮೆರಿಕದ ಅಧಿಕಾರಿಗಳನ್ನ ಅಥವಾ ಅಮೆರಿಕ ಸರ್ಕಾರದ ಸದಸ್ಯರನ್ನ ಭೇಟಿಯಾದಾಗ ಅದು ಯುರೋಪಿಗೆ ಬಹಿರಂಗವಾಗಿ ಎಚ್ಚರಿಕೆಯನ್ನ ನೀಡಿದ್ರು. ನೀವು ಯುದ್ಧಕ್ಕೆ ಹೋಗೋದಕ್ಕೆ ಬಯಸಿದ್ರೆ ನಾವು ಕೂಡ ಯುದ್ಧಕ್ಕೆ ರೆಡಿ ಇದೀವಿ ಅಂತ ಪುಟಿನ್ ಹೇಳಿದ್ರು. ಯುರೋಪಿನೊಂದಿಗೆ ಯುದ್ಧ ಮಾಡೋದು ನಮ್ಮ ಉದ್ದೇಶ ಅಲ್ಲ, ಆದ್ರೆ ಯುರೋಪ್ ಅದನ್ನ ಪ್ರಾರಂಭ ಮಾಡಿದ್ರೆ ನಾವು ಕೂಡ ರೆಡಿ ಇದ್ದೀವಿ ಅಂತ ಪುಟಿನ್ ಎಚ್ಚರಿಸಿದ್ದಾರೆ. ಭಾರತ ಭೇಟಿಗೆ ಸ್ವಲ್ಪ ಮೊದಲು ಮಾಸ್ಕೋದಲ್ಲಿ ಈ ಎಲ್ಲಾ ಬೆಳವಣಿಗೆಗಳು ನಡೆದಿವೆ ಮತ್ತೆ ಜಗತ್ತು ಈಗ ಮಾಸ್ಕೋದತ್ತ ಗಮನ ಹರಿಸ್ತಾ ಇದೆ.
ಭಾರತ ಈಗ ತೆಗೆದುಕೊಳ್ಳುವಂಥ ನಿರ್ಧಾರಗಳ ಮೇಲೆ ಜಗತ್ತಿನ ಗಮನ ಇದೆ. ಯಾಕಂದ್ರೆ ಭಾರತ ರಷ್ಯಾದೊಂದಿಗೆ ನಿಂತ್ಕೊಂಡ್ರೆ ಏಷ್ಯಾದಾದ್ಯಂತ ಭೌಗೋಳಿಕ ರಾಜಕೀಯ ಪರಿಸ್ಥಿತಿ ಕ್ಷಣಾರ್ಧದಲ್ಲೇ ಬದಲಾಗತ್ತೆ. ಇದೆಲ್ಲದರ ನಡುವೆ ಭಾರತ ಡಾಲರ್ ಬಗ್ಗೆ ಇಲ್ಲಿ ಕಾಳಜಿಯನ್ನು ವಹಿಸ್ತಾ ಇದೆಯಾ ಅಥವಾ ಬ್ರಿಕ್ಸ್ ಹೊಸ ಕರೆನ್ಸಿಯ ಹುಡುಕಾಟದಲ್ಲಿದೆಯಾ ಅನ್ನೋದನ್ನ ನೋಡಬೇಕಾಗಿದೆ. ಪಾಶ್ಚಿಮಾತ್ಯ ದೇಶಗಳೊಂದಿಗೆ ನಾವು ಯಾವುದೇ ಮಾತುಕತೆಯನ್ನು ನಡೆಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ಪುಟಿನ್ ಅವರ ವಕ್ತಾರ ಹೇಳಿದ್ದಾರೆ. ಭಾರತ ಒತ್ತಡದಲ್ಲಿದೆ ಅಂತ ನಮಗೆ ಅರ್ಥ ಆಗಿದೆ. ಅದಕ್ಕಾಗಿಯೇ ನಮ್ಮ ಸಂಬಂಧ ಮುಂದುವರಿಸುವಲ್ಲಿ ನಾವು ಬಹಳ ಜಾಗರೂಕರಾಗಿರ್ಬೇಕು. ನಮ್ಮ ಸಂಬಂಧ ಯಾವುದೇ ಮೂರನೇ ದೇಶದ ಪ್ರಭಾವದಿಂದ ಮುಕ್ತವಾಗಿರಬೇಕು, ಸಂಬಂಧವನ್ನು ರಕ್ಷಿಸಿಕೊಳ್ಬೇಕು ಅಂತ ಪುಟಿನ್ ವಕ್ತಾರ ಹೇಳಿದ್ದಾರೆ. ರಷ್ಯಾದಿಂದ ಬಂದಂತಹ ಸಂದೇಶ ಇಲ್ಲಿ ಬಹಳನೇ ಸ್ಪಷ್ಟವಾಗಿದೆ. ಟ್ರಂಪ್ ಒತ್ತಡದಿಂದಾಗಿ ಭಾರತ ರಷ್ಯಾದೊಂದಿಗಿನ ತನ್ನ ವ್ಯಾಪಾರ ಸಂಬಂಧಗಳನ್ನ ಮಿತಿಗೊಳಿಸಬಾರದು ಅಂತ Russia ಬಯಸುತ್ತೆ ಇಲ್ಲಿ. ಇನ್ನು ಇದೇ ಹೊತ್ತಿನಲ್ಲಿ Russia ಮತ್ತೆ ಚೀನಾ ನಡುವಿನ ಮೈತ್ರಿ ಬಹಿರಂಗವಾಗಿ ಅಮೆರಿಕದ ವಿರುದ್ಧ ಅನ್ನೋದು ಕೂಡ ಇಲ್ಲಿ ಸ್ಪಷ್ಟವಾಗಿದೆ. ಅದು ಅಮೆರಿಕವನ್ನ ವಿರೋಧ ಮಾಡುತ್ತೆ. Russia ಮತ್ತೆ ಚೀನಾ ಅಮೆರಿಕವನ್ನ ಪ್ರತಿಸ್ಪರ್ಧಿ ಅಂತ ಪರಿಗಣಿಸಿದ ಹಾಗೆ ಇಲ್ಲಿ ಭಾರತ ಅಮೆರಿಕವನ್ನ ಪ್ರತಿಸ್ಪರ್ಧಿ ಅಂತ ಪರಿಗಣಿಸೋದಿಲ್ಲ. ಅಂದ್ರೆ ಭಾರತ ಅಮೆರಿಕಕ್ಕಾಗಿ ರಷ್ಯಾದ ವಿರುದ್ಧ ಹೋಗೋದಿಕ್ಕೆ ಸಾಧ್ಯವಿಲ್ಲ ಅಥವಾ ರಷ್ಯಾಕ್ಕಾಗಿ ಅಮೆರಿಕವನ್ನ ವಿರೋಧ ಮಾಡೋದಕ್ಕೆ ಅಥವಾ ತ್ಯಜಿಸೋದಿಕ್ಕೆ ಸಾಧ್ಯ ಇಲ್ಲ. ಪುಟಿನ್ ಅವರ ಭೇಟಿ ಇಲ್ಲಿ ಅತ್ಯಂತ ಮುಖ್ಯ ಆದ್ರೂ ಕೂಡ ಭಾರತದ ಆರ್ಥಿಕ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡ್ರೆ ರಷ್ಯಾದೊಂದಿಗಿನ ಚರ್ಚೆ ಇಂಧನ ಮತ್ತೆ ರಕ್ಷಣೆಯನ್ನು ಮೀರಿ ಹೋಗೋದಿಲ್ಲ ಅಂತ ಹೇಳಲಾಗ್ತಿದೆ. ಭಾರತ ಅಮೆರಿಕದೊಂದಿಗೆ ಸುಮಾರು ನಲವತ್ತೈದು ಶತಕೋಟಿ ಡಾಲರ್ಗಳ ರಫ್ತು ವಹಿವಾಟನ್ನು ಹೊಂದಿದೆ. ಉಕ್ರೇನ್ ಯುದ್ಧಕ್ಕೂ ಮೊದಲು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರ ಮೊದಲು ರಷ್ಯಾದೊಂದಿಗಿನ ಭಾರತದ ದ್ವಿಪಕ್ಷೀಯ ವ್ಯಾಪಾರ ಒಪ್ಪಂದಕ್ಕೆ ಸಂಬಂಧಪಟ್ಟ ಹಾಗೆ ನೀತಿಗಳು ಏನೇ ಇದ್ರೂ ಅದು ಕೇವಲ ಹದಿಮೂರು ಶತಕೋಟಿ ಡಾಲರ್ಗಳಷ್ಟಿತ್ತು. ಆದ್ರೆ ಉಕ್ರೇನ್ ಯುದ್ಧದ ನಂತರ ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವೇಳೆಗೆ ಅರವತ್ತೆಂಟು ಶತಕೋಟಿಗೆ ಏರ್ತು. ರಷ್ಯಾದಿಂದ ಭಾರತದ ಆಮದು ಅರವತ್ಮೂರು ಶತಕೋಟಿ ಡಾಲರ್ ಮೌಲ್ಯದ್ದಾಗಿದೆ. ಮತ್ತೆ ಭಾರತದಿಂದ ರಷ್ಯಾಕ್ಕೆ ರಫ್ತು ಕೇವಲ ನಾಲ್ಕರಿಂದ ಐದು ಶತಕೋಟಿ ಡಾಲರ್ ಮಾತ್ರನೇ. ಹಾಗೆ ಮತ್ತೊಂದು ಕಡೆಗೆ ಅಮೆರಿಕಕ್ಕೆ ಭಾರತದ ರಫ್ತು ನಲವತ್ತೈದು ಶತಕೋಟಿ ಡಾಲರ್ ಮೌಲ್ಯದ್ದಾಗಿದೆ. ಆದರೆ ಚೀನಾದ ಬಗ್ಗೆ ಇಲ್ಲಿ ಪ್ರಶ್ನೆ ಇದೆ. ಚೀನಾದೊಂದಿಗಿನ ಭಾರತದ ವ್ಯಾಪಾರ ಕೊರತೆ ಹೆಚ್ಚಾಗ್ತಾ ಇದೆ. ಭಾರತ ಪ್ರಸ್ತುತ ರಫ್ತು ಮತ್ತೆ ಆಮದು ಮಾಡಿಕೊಳ್ಳುವಂತಹ ದೇಶಗಳಲ್ಲಿ ಡಾಲರ್ ವಿರುದ್ಧ ರೂಪಾಯಿ ದುರ್ಬಲಗೊಳ್ಳೋದ್ರಿಂದ ಭಾರತೀಯ ವ್ಯಾಪಾರಿಗಳು ಈಗ ಇನ್ನೂ ಹೆಚ್ಚಿನ ನಷ್ಟವನ್ನು ಎದುರಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಇನ್ನೊಂದು ಅಂಶ ಏನು ಅಂತ ಅಂದ್ರೆ ವ್ಯಾಪಾರ ಕೊರತೆ ದಾಖಲೆಯ ಮಟ್ಟ ಮುಟ್ತಾ ಇದೆ. ಡಾಲರ್ ನಿರಂತರವಾಗಿ ಹೆಚ್ಚು ದುಬಾರಿ ಆಗ್ತಾ ಇದೆ. ಭಾರತೀಯ ಕಂಪನಿಗಳು ಮತ್ತೆ ಎನ್ ಆರ್ I ಠೇವಣಿಗಳಿಗೆ ವಿದೇಶಿ ಸಾಲದ ಒಳಹರಿವು ಇಲ್ಲಿ ನಿಧಾನವಾಗಿದೆ. ರೂಪಾಯಿ ದುರ್ಬಲಗೊಳ್ಳೋದ್ರಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಆರ್ಥಿಕ ವಿಶ್ವಾಸಾರ್ಹತೆ ದುರ್ಬಲಗೊಳ್ತಾ ಇದೆ. ಇದು ಭಾರತ ಒಂದು ಕಡೆ Russia ಮತ್ತೆ ಮತ್ತೊಂದು ಕಡೆಗೆ ಅಮೆರಿಕದ ನಡುವೆ ಸಿಲುಕೊಂಡಿರುವಂತಹ ಒಂದು ಪರಿಸ್ಥಿತಿ. ಹಾಗೆ ಈಗಿನ ಸನ್ನಿವೇಶದಲ್ಲಿ ಭಾರತ ಯಾವ ಪ್ರಬಲ ದೇಶದೊಂದಿಗೆ ನಿಲ್ಲುತ್ತೆ ಅಥವಾ ಮೊದಲ ಬಾರಿಗೆ ಭಾರತ ನಿಜವಾಗಿಯೂ ಯಾರೊಂದಿಗೂ ನಿಲ್ತಾ ಇಲ್ಲ ಅನ್ನುವಂಥ ಒಂದು ಪರಿಸ್ಥಿತಿಯನ್ನು ಎದುರಿಸ್ತಾ ಇದೆಯಾ? ಪುಟಿನ್ ಭೇಟಿಯ ಸಮಯದಲ್ಲಿ ಈ ಸಂದೇಶವನ್ನ ತಿಳಿಸ್ಬೇಕಾ ಅಥವಾ ಇದರಿಂದ ದೂರ ಸರಿಬೇಕಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.